NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಗುಂಡ್ಲುಪೇಟೆಯಲ್ಲಿ ಬಕ್ರೀದ್ ಪ್ರಯುಕ್ತ ಸಾಮೂಹಿಕ ಪ್ರಾರ್ಥನೆ. ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ತ್ಯಾಗ ಬಲಿದಾನದ ಸಂಕೇತವಾಗಿ ಆಚರಿಸುವ ಈದ್ ಅದ್ ಬಕ್ರೀದ್ ಹಬ್ಬದ ದಿನದಂದು ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮಸೀದಿ ಗುರುಗಳಾದ ಜಾಬೀರ್ ಹಜ್ರತ್ ಹಾಗೂ ಅಬ್ದುಲ್ ಕರೀಂ ಹಜ್ರತ್ ರವರ ನೇತೃತ್ವದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರು ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಸಮನ್ವಯ ಸಾರಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಸರ್ದಾರ್ ಅವರು, ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಕೋಡಹಳ್ಳಿ, ಸರ್ದಾರ್ ನಿಜಾಂ ಬಕ್ರೀದ್ ಹಬ್ಬದ ಶುಭ ಕೋರಿದರು. ಇದೇ ವೇಳೆ ಮುಸ್ಲಿಂ ಬಾಂಧವರು ಹಾಜರಿದ್ದರು.
الله أكبر ولله الحمد. الله أكبر كبيرا والحمد لله كثيرا وسبحان الله وبحمده بكرة وأصيلا. لا
ಹಾಂ ಸರ್, ಬನ್ನಿ. ಹಾಂ.
ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು ನಾಡಿನ ಜನತೆಗೆ. ಇಂದು ಬಕ್ರೀದ್ ಹಬ್ಬ ಒಂದು ನಮಗೆ ಎಲ್ಲ ಸಂತೋಷ ತಂದಿರ್ತದೆ. ಮತ್ತು ನಾವು ಜಾನುವಾರುಗಳನ್ನು ಕುರ್ಬಾನಿ ಮಾಡಿ, ನಾವು ದಾನಗಳು ಮಾಡಿ 3 ದಿನ ಈ ಹಬ್ಬನ ಆಚರಣೆ ಮಾಡ್ತೀವಿ. ಎಲ್ಲ ನಾಡಿನ ಸಮಸ್ತ ಜನರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಗುಂಡ್ಲುಪೇಟೆಯ ಸಮಸ್ತ ನಾಗರಿಕರಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ತುಂಬ ಸಂತೋಷದ ದಿನ. ನಮ್ಮ ಮುಖಂಡರುಗಳು ಹಾಗೂ ಹಿರಿಯರು ಹಾಗೂ ಗುರು ಹಿರಿಯರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಇವತ್ತು ನಮ್ಮ ಕುರಿಗಳನ್ನು ದಾನ ಮಾಡಿ ಎಲ್ರಿಗೂ ಬಡವರ ಬಗ್ಗರಿಗೆ ಹಂಚೋದು ನಮ್ಮ ಮುಖ್ಯವಾದ ಕಾರ್ಯಕ್ರಮ ಇರ್ತದೆ. ಇದು 3 ದಿನಗಳ ಕಾಲ ಇರ್ತದೆ. ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.
ऐ अल्लाह, हमने तेरे हुक्म को अदा किया है। ऐ अल्लाह, अब जानवरों को ज़बह करना है। ऐ अल्लाह, हमारी कुर्बानियों को कबूल फरमा। ऐ अल्लाह, इस जानवर को हमारे लिए जन्नत में ले जाने का जरिया बना। ऐ अल्लाह, मग़फ़िरत का जरिया बना। ऐ अल्लाह, खुसूसन ऐ अल्लाह, आज की ईद हमारे लिए इत्तिहाद व इत्तेफाक का नमूना पेश करती है। ऐ अल्लाह, हर एक यहाँ पर मौजूद है। ऐ अल्लाह, मालदार भी है, गरीब भी है, यतीम भी है, मिस्कीन भी है, बीमार भी है, सेहतमंद भी है, काला भी है, गोरा भी है। ऐ अल्लाह, तेरे दरबार में हर एक एक साथ खड़ा हुआ है। ऐ अल्लाह, इस मजमे में कोई ना कोई तेरा नेक बंदा होगा। ऐ अल्लाह, उसके सदक़े में हमारे दुआओं को कबूल फरमा। ऐ अल्लाह, हमारी कुर्बानियों को कबूल फरमा। ऐ अल्लाह, इस ईद को हमारे हक में ईद का ज़रिया बना। ऐ अल्लाह, इसी तरीके से ऐ अल्लाह, आज की ईद के लिए हम मिलजुल कर आए हैं, ऐसे ही हमारे अंदर जोड़ पैदा फरमा, दिलों के अंदर जोड़ पैदा।
ಎಲ್ಲ ಸಮಸ್ತ ನಮ್ಮ ಭಾರತ ದೇಶದ ಜನತೆಗೆ ತ್ಯಾಗ ಬಲಿದಾನದ ಸಂಕೇತವಾದ ಈದುಲ್ ಅಧಾ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಹಲವು ಪರೀಕ್ಷೆಗಳ ನಂತರ ಈ ಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಕುರಾನ್ನಲ್ಲಿದೆ. ನಮ್ಮ ನಬಿ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರ ಒಂದು ಪರೀಕ್ಷೆಯ ಬಹಳ ಅವರು ಪರೀಕ್ಷೆಗೆ ಒಳಪಟ್ಟು ಈ ಹಬ್ಬವನ್ನು ಸೃಷ್ಟಿಕರ್ತನಾದ ಅಲ್ಲಾಹುವಿನಿಂದ ಈ ಒಂದು ಹಬ್ಬ ಅತ್ಯಂತ ಸಂತೋಷಕರವಾದ ಈ ಹಬ್ಬ. ಈ ಹಬ್ಬಕ್ಕೆ ನಾವು ಕುರಿ, ಮೇಕೆ, ಆಡು ಈ ರೀತಿ ಒಂದು ಅದನ್ನು ಬಲಿ ಕೊಟ್ಟು ಅದನ್ನು ಅಲ್ಲಾಹಕ್ಕೋಸ್ಕರ ಬಲಿ ಕೊಟ್ಟು ಆ ಮಾಂಸವನ್ನು ದಾನ ಮಾಡುವ ಮೂಲಕ ಈ ಹಬ್ಬವನ್ನು ಆಚರಿಸ್ತೇವೆ. ಮತ್ತು ಅತ್ಯಂತ ಒಂದು ಅನಾಥ ಮಕ್ಕಳಿಗೆ ನಮ್ಮ ಮಕ್ಕಳಂತೆ ಕಾಣುವಂಥ ಹಬ್ಬ ಈ ಹಬ್ಬವಾಗಿರ್ತದೆ. ಹಾಗಾಗಿ ಎಲ್ಲರೂ ಪರಸ್ಪರ ಶಾಂತಿಯಿಂದ, ಸೌಹಾರ್ದತೆಯಿಂದ, ಸಮಾನತೆಯಿಂದ ಈ ಹಬ್ಬವನ್ನು ಆಚರಿಸ್ತೇವೆ. ಮುಖ್ಯವಾಗಿ ಪ್ರೀತಿಯ ಹುಟ್ಟುವಂಥ ಹಬ್ಬ ಈ ಹಬ್ಬವಾಗಿರ್ತದೆ. ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.